Hi friends, good morning. ಇದು ನೆಕ್ಸ್ಟ್ ಡೇ ವಿಡಿಯೋ. ಸೊ ಗೊತ್ತಲ್ಲ, ಹಬ್ಬ ಆದಮೇಲೆ ಮಾರನೇ ದಿವಸ ಎಷ್ಟು ಕೆಲಸ ಇರುತ್ತೆ ಅಂತ. ಸೊ ಹಂಗೆ ನಮ್ಮ ಮನೇಲೂ ನಿನ್ನೆ ಎಲ್ಲ ಅಷ್ಟೆಲ್ಲ ತೊಳ್ದಿದ್ದೀನಿ, ಒಂದು ನಾಲ್ಕೈದು ಸಲ ಪಾತ್ರೆ ತೊಳೆದಿದ್ದೀನಿ. ಅಷ್ಟೆಲ್ಲ ಆದ್ರೂ ಸೊ ತುಂಬ ಕೆಲಸ ಇದ್ದೇ ಇತ್ತು. ಮತ್ತು ನೈಟ್ ಬಂದಿದ್ದು ಲೇಟ್ ಆಗಿತ್ತು, ಹನ್ನೊಂದು ಗಂಟೆ ಆಗಿತ್ತು ಮನೆಗೆ ಬಂದಿದ್ದು. ಸೊ ಹಂಗಾಗಿ ಮಾರನೇ ದಿವಸ ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಪ್ರತಿಯೊಂದು ತುಂಬ ಕೆಲಸನೇ ಇತ್ತು. ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಏಂತಕ್ಕೆ ಇಷ್ಟು ಬೇಗ ಯಾಕೆ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಸೊ ಬೆಳಗ್ಗೆನೇ ಮುಗಿಸ್ಕೊಂಬಿಟ್ರೆ ನೆಕ್ಸ್ಟ್ ನಾವು ಒಂದು ಫಂಕ್ಷನ್ ಇದೆ, ಬರ್ತಡೇ ಇದೆ, ಅಲ್ಲಿಗೆ ಹೋಗಬೇಕು. ಸೊ ಹಂಗಾಗಿ ಬೇಗ ಬೇಗ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆದರೂ ಇಲ್ಲಿ ಒಂದು ಲೆವೆನ್ನು ಟ್ವೆಲ್ಲೇ ಆಗೋಯಿತು ನಾನು ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ. ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡಿಕೊಂಡು, ಕಸ ಗುಡಿಸಿ, ಬಟ್ಟೆ ಎಲ್ಲ ಮಡಚಿಟ್ಟು, ಸೊ ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಾನು ಹೊರಟಿದ್ದೀನಿ. ಮುಂಚೆ ಏನೋ ಚಿಕ್ಕ ಮನೆ ಇತ್ತು, ಗೊತ್ತಾಗ್ತಾ ಇರಲಿಲ್ಲ. ಒಂದು ಕೆಲಸ ಮಾಡಿದ್ರೆ ಆಯಿತು, ಆಗಲಿ, ಮಾಡಲಿಲ್ಲ ಅಂದರೆ ನಡೀತು ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಅಯ್ಯೋ ಬೇಕಾಗಿತ್ತಾ ಇಷ್ಟೊಂದು ಮನೆ ಅನ್ನೋ ಥರ ಆಗಿಬಿಟ್ಟಿದೆ ನನಗೆ. ಇನ್ನೇನಾದರೂ ಸ್ವಂತಾಗಿಂತ ಮನೆ ಮಾಡ್ಕೊಂಬಿಟ್ರೆ ಏನು ನಮ್ಮ ಕತೆ? ನಿಜವಾಗ್ಲೂ ನಮ್ಮ ಕೈಲೆಲ್ಲ ಕ್ಲೀನ್ ಮಾಡೋಕ್ಕಾಗತ್ತಾ? ಬಾಡಿಗೆ ಮನೆಯಲ್ಲೇ ಇಷ್ಟೆಲ್ಲ ಅಂದರೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬೋದು ಅಷ್ಟೇ. ಬಾಡಿಗೆ ಮನೆಗಳಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿರ್ತೀವಿ ಪ್ರತಿಯೊಂದನ್ನು. ಹಂಗಾಯಿತು. ಸೊ ನೆಕ್ಸ್ಟು ಬೆಳಗ್ಗೆ ಟಿಫನ್ ಕೊಡಬೇಕಾಗಿತ್ತಲ್ಲ, ಸೊ ಹಂಗಾಗಿ ಗೋಧಿ ಹಿಟ್ಟು ಕಲಿಸ್ಬಿಟ್ಟು ಸಿಂಪಲಾಗಿ ದೋಸೆ ಹಾಕ್ತಾಯಿದ್ದೀನಿ. ಯಾಕಂದರೆ ನೆನ್ನೆ ಕಾಳುಗೊಜ್ಜು ಮಿಕ್ಕಿತ್ತಲ್ಲ, ಇವತ್ತು ಮಂಡೇ. ಸೊ ಹಂಗಾಗಿ ಕಾಳುಗೊಜ್ಜಲ್ಲಿ ಚಪಾತಿ ಚಪಾತಿ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಗೋಧಿ ಹಿಟ್ಟಲ್ಲಿ ದೋಸೆ ಹಾಕ್ಬಿಟ್ಟೆ. ನೆಕ್ಸ್ಟು ನಮ್ಮ ಮನೆಯವರೆಲ್ಲ ರೆಡಿ ಆದರು. ಅವ್ರು ರೆಡಿಯಾಗಿ ಮತ್ತು ಮಕ್ಕಳಿಗೆಲ್ಲ ರೆಡಿ ಮಾಡಿದ್ರು. ನಮ್ಮ ನಮೀಶ್ಗೆ ಹೇರ್ ಸ್ಟೈಲ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಡಿಫ್ರೆಂಟ್ ಟೈಪ್ಸ್ ಆಫ್ ಹೇರ್ ಸ್ಟೈಲ್ಸ್ನ ಕಂಡುಹಿಡಿತಾ ಇದ್ದಾರೆ ಇವಾಗ ಅವ್ನಿಗೆ ಹಾಕ್ಬಿಟ್ಟು. ಚೆನ್ನಾಗಿದೆಯಪ್ಪ ಹೇರ್ ಸ್ಟೈಲು? ಸೂಪರ್ ಅಲ್ಲ ಪಾಪಗೆ? ಮುಂಚೆ ಇವನಿಗೆ ತುಂಬ ಗುಂಗುರು ಕೂದಲು ಬರ್ತಾಯಿತ್ತು. ಅಂದರೆ ಯಾವುದನ್ನು ಕೂಡ ನೋಡಿ ಈ ಥರ ಹಿಂಗೆ ಕೆಳಗಡೆ ಕೂದಲೇ ಬಂದಿರಲಿಲ್ಲ. ಏನೇ ಆದರೂ ಅಲ್ಲೇ ಸುತ್ಕೊಂಡ್ಬಿಡೋದು. ಅಂದರೆ ಒಂದು ಮುಡಿ ಆದಮೇಲೆ ನೆಕ್ಸ್ಟ್ ಟೈಮು ಅದೇ ಥರ ಸುತ್ಕೊಳ್ತಾ ಇತ್ತು. ಓ, ಇವಂದಿರೋದೇ ಗುಂಗುರು ಕೂದಲು ಅಂತ ಅಂದ್ಕೊಂಬಿಟ್ಟಿದ್ವಿ ನಾವು. ಸೊ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲಿ ಮುಡಿ ಓಡಿಸಿದಾಗ ನೋಡಿ ಸ್ವಲ್ಪ ಪರವಾಗಿಲ್ಲ, ಇವಾಗ ಸ್ಟ್ರೇಟ್ ಬಂದಿದೆ ಕೂದಲೆಲ್ಲ. ತುಂಬ ಹಠ ಮಾಡ್ತಾಯಿದ್ದ, ನನಗೆ ಇದೇ ಥರ ಬೇಕು, ಹಿಂಗೇ ಬೇಕು ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹತ್ರ ನಾನೇ ಮಾಡ್ಕೋತೀನಿ, ನಾನೇ ಬಾಚ್ಕೋತೀನಿ ಕೊಡು ಅಂತ ಹೇಳ್ಬಿಟ್ಟು. ಸೊ ಹಂಗೂ ನಾನು ಇದು ಮಾಡಿಸಿದ್ವಿ. ಇದನ್ನು ಫಸ್ಟು ಹಬ್ಬಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ ಒಂದು ಡ್ರೆಸ್ಸು. ಹಬ್ಬನೂ ಬಂದಿದೆ, ನೆಕ್ಸ್ಟ್ ತಿರ್ಗಾ ಬರ್ತಡೇನೂ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಹೆಂಗಿದ್ರು ಸಿಂಪಲಾಗಿ ಹೊಸ ಡ್ರೆಸ್ ಇನ್ನೊಂದು ಇದೆಯಲ್ಲ ಅಂತ ಅದನ್ನು ಹಾಕಿದೆ. ಸೊ ಇವಾಗ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ ಬರ್ತಡೇಗೆ. ನೋಡಿ ಇವನೇ ಇನೀಶ್ ಅಂತ.
ನೀನಾ? ನೀನೆಲ್ಲಿಗೆ?
ನೋಡಿ, ಇವ್ರು ಮೂರು ಜನ ನಮ್ಮ ಮನೆ ಮಕ್ಕಳು. ಸೊ ಫಸ್ಟು ಮನೀಶು, ಆಮೇಲೆ ನಮೀಶು, ಇವನು ಇನೀಶು. ಸೊ ಮೂರು ಜನನೂ ಇಶ್ ಇಶ್ ಅಂತ ಬರುತ್ತೆ. ಬಾಮ್ಮ.
ಹಾಂ, ಚಾಕು ಕರೆಕ್ಟ್ ಇಟ್ಕೊ. ಹ್ಞೂ, ಹೇಳಪ್ಪ ಎಲ್ಲ. Happy birthday to you, happy birthday to you. ಹಾಂ, ಇನೀಶ್ ತೆಗಿಯೋದು.
ಇಟ್ಕೊತಾನೆ ಬಾಯಲ್ಲೇ. ನೀನ್ ಸುಮ್ಮನೆ ಅವ್ನ ಬಾಯಿ ತೆಗಿತಾ ಇದ್ರೆ.
ಹಾಂ,
ಕ್ರೀಮ್ ಐತೆ, ಅದಕ್ಕೆ ಇಟ್ಟಿಲ್ಲ.
ಬ
ನೀನು ತಿನ್ಸ.
ಇರೋ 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 ಇರೋ, ಜಾಗ ಇಲ್ಲ.
ಅಣ್ಣಗೆ, ಅವನು ಅಣ್ಣ.
ನಿಂತ್ಕೋ, ನೀನು ನಿಂತ್ಕೋ.
ಎತ್ಕೊ ಅವ್ನ.
ನಿಂತ್ಕೋ ಅಲ್ಲಿ ಪಕ್ಕದಲ್ಲಿ ನಿಲ್ಸು.
ಹ್ಞೂ, ಅದೇ.
ಹಾಂ,
ಪಾಪ ಕೊಡ್ಬೇಕಂತ ನೋಡ್ದ ಅವನು.
ಇರೋ, ಅವ್ನು ನಿಂಗೆ ತಿನ್ಸ್ತಾನಂತೆ, ಅವ್ನು ನಿಂಗೆ ತಿನ್ಸ್ತಾನಂತೆ.
ತಿನ್ಸು ತಿನ್ಸು.
ನೋಡಿ,
ಹಾ, ಇಳಿ ಕೆಳಗೆ.
ಅವಳಿಗೆ ಕಾಣಿಸ್ತಾರಲ್ಲ ಅವಳಿಗೆ.
ಬರಮ್ಮೆ.
ಹ್ಞೂ.
ಎಲ್ಲ ಒಟ್ಟಿಗೆ ಇಟ್ಕೊಡು ಕೈ.
ಅಯ್ಯಯ್ಯೋ, ನೀನು ಹಿಡ್ಕೊಂಬೇಡ ಬಿಡು, ನೀನು ಹಿಡ್ಕೊಬೇಡ.
ಹಾಂ, ನೋಡ.
ಅಣ್ಣನಾ? ಆಯ್ತು, ತಿನ್ನು.
ನೀನ್ ತಿನ್ಸೋ. ನೀನ್ ತಿಂತಲ್ಲ ಕೆಳಗೆ.
ತಿನ್ಸ ಫಸ್ಟ್.
ಬಾರ.
ನೋಡು, ಅವನು ಎಷ್ಟು ದಪ್ಪ ತಿನ್ಸ್ತಾನ ಅವ್ರ ಅಜ್ಜಿ. ಅವ್ರಿಗೆಲ್ಲ ಇಷ್ಟಿಷ್ಟು ತಗೊಂಡು ಅವ್ರ ಅಜ್ಜಿ.
ಬರ್ತಡೇ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಸೊ ನಾವು ನಮ್ಮ ಮನೆಗೆ ಬಂದ್ವಿ. ಸೊ ಬಂದಮೇಲೆ ನಾನು ನನ್ನ ಫ್ರೆಂಡು ಮತ್ತು ಅವ್ರ ಹಸ್ಬೆಂಡನ್ನ ಕರೆದಿದ್ದೆ. ಎಂತಕ್ಕಂದರೆ ನಿನ್ನೆ ನಾನು ಅವ್ರ ಬರ್ತ್ ಅವ್ರ ಮನೆಗೆ ಹೋಗಿದ್ದೆ. ಸೊ ಹಂಗಾಗಿ ಇವತ್ತು ನೀವು ಬನ್ನಿ ಅಂತ ಹೇಳ್ಬಿಟ್ಟು ಕರೆದೆ. ಸೊ ಮನೇಲಿದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಸೊ ಆರಾಮಾಗೆಲ್ಲ ಮಾತಾಡಿಕೊಂಡು ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ನಮ್ಮ ಮನೀಶ್ ಇರಲಿಲ್ಲ, ಅಲ್ಲಿದ್ದ ನಮ್ಮ ಅತ್ತೆ ಮನೆಯಲ್ಲಿ. ಸೊ ಇಲ್ಲಿ ಹುಡುಗರೆಲ್ಲ ಆಟ ಆಡಿಕೊಂಡು ಆಮೇಲೆ ಅವರು ಅವ್ರ ಮನೆಗೆ ಹೊರಟರು. ಹನ್ನೊಂದು ಗಂಟೆ ಆಗಿತ್ತು. ಮತ್ತೆ ನಾಳೆ ಸಿಗೋಣ.